ಶ್ವಾಸದ ವಿಜ್ಞಾನ. ಈ ಶ್ವಾಸದ ವಿಜ್ಞಾನದ ಕಾರ್ಯಾಗಾರದಲ್ಲಿ ನಾವು ಭಾಗವಹಿಸುವಾಗ ನಮ್ಮ ಉಸಿರಾಟದ ಒಂದು ಅಭ್ಯಾಸವನ್ನು ಮಹೇಶ್ ಸರ್ ಅವರು ಪರೀಕ್ಷಿಸಿದ್ದರು. ಆ ಸಮಯದಲ್ಲಿ ನನ್ನ ಉಸಿರಾಟವು ಎಷ್ಟು ಕಷ್ಟಪಟ್ಟರೂ ಸಹ ಪ್ರಾರಂಭದಲ್ಲಿ ಸುಮಾರು 40ರಿಂದ 45 ಸೆಕೆಂಡುಗಳಷ್ಟು ಮಾತ್ರ ಅದನ್ನು ಹಿಡಿದಿಡಲು ಸಾಧ್ಯವಾಗುತ್ತಿತ್ತು. ಆಗ ಮಹೇಶ್ ಸರ್ ಅವರು ಒಂದು ಮಾತನ್ನು ಹೇಳಿದರು, ಇದಕ್ಕೆ ಯಾರು ಚಿಂತಿಸುವುದು ಬೇಡ, ನನ್ನ ಕಾರ್ಯಾಗಾರ ಮುಗಿಯುವಷ್ಟರಲ್ಲಿ ನೀವೇ ಒಂದು ಯಾವ ಹಂತವನ್ನು ತಲುಪುತ್ತೀರಿ ಎನ್ನುವುದನ್ನು ನೀವು ನೋಡಬಹುದು ಎಂದು. ಅದೇ ರೀತಿಯಾಗಿ ನಾನು ಅವರು ಹೇಳಿಕೊಟ್ಟಂಥ NSS ಅಭ್ಯಾಸವನ್ನು ಮಾಡಿದಾಗ ಈಗ ನನ್ನ ಉಸಿರಾಟವನ್ನು ನಾನು ಸುಮಾರು 90ರಿಂದ 100 ಸೆಕೆಂಡುಗಳ ಕಾಲ ಅದನ್ನು ಹಿಡಿದಿಡುವಷ್ಟು ಸಾಮರ್ಥ್ಯವನ್ನು ನನ್ನ ಒಂದು ಶ್ವಾಸಕೋಶವು ಹೊಂದಿರುತ್ತದೆ. ಇದರಿಂದ ನನಗೆ ಬಹಳ ಖುಷಿಯಾಗಿದೆ. ಅಷ್ಟೇ ಅಲ್ಲ, ಶ್ವಾಸ ವಿಜ್ಞಾನದಿಂದ ನನಗೆ ನನ್ನ ಒಂದು ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನಾನು ಕಂಡಿರುತ್ತೇನೆ. ಸೊ ಇದಕ್ಕೆ ನಾನು ಮಹೇಶ್ ಸರ್ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು, ಬ್ರಹ್ಮಾಂಡಕ್ಕೂ ಹಾಗೂ ಪರಿವಾರದ ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಧನ್ಯವಾದಗಳು.